ಲೋ ಪ್ರದಿ, ಹಿಂದೆ ಸರ್ಕೊಳ್ಳೋ, ನಾನ್ ಮುಂದೆ ಕುತ್ಕೊಂತೀನಿ. ಲೇ, ನಾನೆಲ್ಲ ಮುಂಚೆ ಬಂದು ಕುತ್ಕೊಂಡಿದ್ದೀನಿ, ಹೋಗ ಹಿಂದೆ ಕುತ್ಕೋ. ಲೋ, ನನಗೆ ಸರಿಯಾಗಿ ಕಾಣಲ್ಲ ಕಣೋ, ಪ್ಲೀಸ್ ಕಣೋ, ಹಿಂದೆ ಹೋಗೋ. ಲೇ, ಸರ್ಕನ ಗಿರ್ಕನಕ್ಕೆಲ್ಲ ಆಗಲ್ಲ ಕಣಲೇ, ಬೇಕಾದ್ರೆ ಹಿಂದೆ ಹೋಗು, ಇಲ್ಲಾಂದ್ರೆ ವಾಪಸ್ ಮನೆಗೆ ಹೋಗು. ಯಾರದು ಮಕ್ಕಳ ಗಲಾಟೆ ಮಾಡ್ತಾ ಇರೋದು? ಸೈಲೆಂಟ್ ಆಗಿರ್ರಿ. ಲೋ ಹೋಗಲೇ, ಟೀಚರ್ ನೋಡಿದ್ರೆ ಬೈತಾರೆ, ಹೋಗ ಹಿಂದೆ ಕೂತ್ಕೋ ಹೋಗಲೇ.
ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಇಂದು ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ಆಚರಿಸುತ್ತಿದ್ದೇವೆ. ಈ ಸ್ವಾತಂತ್ರ್ಯ ದಿನದ ಮಹೋತ್ಸವದ ಅಂಗವಾಗಿ ಬಂದಿರುವಂತಹ ತಮ್ಮೆಲ್ಲರಿಗೂ ಸುಸ್ವಾಗತ. ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಊರಿನ ಅಧ್ಯಕ್ಷರುಗಳು ಆದಂತಹ ಮಹಾದೇವಪ್ಪನವರಿಗೆ ಸುಸ್ವಾಗತ. ಹಾಗೆಯೇ ಇನ್ನೊಬ್ಬ ಮುಖ್ಯ ಅತಿಥಿಯಾದಂತಹ ನಮ್ಮೂರಿನ ಶಂಕರಪ್ಪನವರಿಗೂ ಸುಸ್ವಾಗತ. ಹಾಗೆಯೇ ನಮ್ಮ ಶಾಲೆಯ ಶಿಕ್ಷಕ ವೃಂದದವರಿಗೂ ಸುಸ್ವಾಗತ. ಮತ್ತು ಈ ಶಾಲೆಯ ಮುಖ್ಯ ಕೇಂದ್ರ ಬಿಂದುಗಳಾದ ನಮ್ಮ ಈ ಶಾಲೆಯ ಮುದ್ದು ಪುಟಾಣಿಗಳಾದ ಎಲ್ಲ ಮಕ್ಕಳಿಗೂ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಇಂದು ಸ್ವಾತಂತ್ರ್ಯ ದಿನದ ಮಹೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವು ತುಂಬ ಚೆನ್ನಾಗಿ ನೆರವೇರಿತು. ಅದೇ ರೀತಿ ಸಹ ಈ ಸಾಂಸ್ಕೃತಿಕ ಕಾರ್ಯಕ್ರಮವು ಕೂಡ ಚೆನ್ನಾಗಿ ನೆರವೇರಲಿ. ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಅದಕ್ಕಿಂತ ಮೊದಲು ನಮ್ಮ ಮುಖ್ಯ ಅತಿಥಿಗಳಾದಂತಹ ಮಹಾದೇವಪ್ಪನವರು ಈ ಸಮಾರಂಭವನ್ನು ಕುರಿತು ಒಂದೆರಡು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಸರ್ ಬನ್ನಿ ಸರ್, ಒಂದೆರಡು ಮಾತಾಡಿ ಬನ್ನಿ.
ಓ ಬೇಡ ಮೇಡಮ್, ಮತ್ತೇನು ತಗೊಳ್ಳಿ. ಮಕ್ಕಳೆಲ್ಲ ಕಾರ್ಯಕ್ರಮಕ್ಕೆ ಕಾಯ್ತಾ ಇದ್ದಾರೆ. ನಾನೀಗ ಭಾಷಣ ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳಿಗೆ ಅದೆಲ್ಲ ಇಷ್ಟ ಆಗಲ್ಲ. ಹ್ಮ್, ನಾನು ಕೊನೆಯಲ್ಲಿ ಭಾಷಣ ಮಾಡ್ತೀನಿ. ಈಗ ನೀವು ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಮೇಡಮ್.
ಓ ಸರಿ ಸರ್, ಆಯಿತು. ನಮ್ಮ ಊರಿನ ಅಧ್ಯಕ್ಷರಾದಂತಹ ಮಹಾದೇವಪ್ಪನವರು ಕಾರ್ಯಕ್ರಮದ ಕೊನೆಯಲ್ಲಿ ಭಾಷಣ ಮಾಡುತ್ತಾರೆ ಅಂತ ಹೇಳಿದ್ದಾರೆ. ಸರಿ, ಹಾಗಾದರೆ ಇವಾಗ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಸರಿ, ಹಾಗಾದರೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲನೆಯ ಕಾರ್ಯಕ್ರಮ ಭಾಷಣ. ನಮ್ಮ ಈ ಶಾಲೆಯ ಮುದ್ದು ಪುಟಾಣಿಯಾದಂತಹ ಮಂಜನಿಂದ ಭಾಷಣ.
ಲೇ ಹೋಗ್ಲ ಮಂಜ, ಟೀಚರ್ ಕರೀತಿದಾರೆ. ಲೋ, ನಂಗೆ ಭಯ ಆಗ್ತಿದೆ ಕಣೋ, ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೆ ಕಣೋ, ಈಗ ಎಲ್ಲಾರನ್ನೂ ನೋಡ್ಬಿಟ್ಟು ಮರ್ತೋಗ್ತೈತೆ ಕಣೋ.
ಈಗ ಏನಾರು ನೀನು ಹೋಗ್ಲಿಲ್ಲ ಅಂದ್ರೆ ಟೀಚರ್ ಸರ್ಯಾಗಿ ಬೈತಾರೆ ನಿನಗೆ. ನಿನ್ನೆ ತಾನೇ ಭಾಷಣ ಎಲ್ಲ ಬರ್ಕೊಟ್ಟು ರಾತ್ರಿ ಎಲ್ಲ ಕಲ್ತ್ಕೊಂಬ ಅಂತ ಹೇಳಿದ್ರೆ ನೀನು ಈಗ ಮರ್ತೋಗ್ತಿದೆ ಅಂತ ಹೇಳಿದ್ವಿ, ಸರ್ಯಾಗಿ ಬೈಸ್ಕೊಂತೀಯ, ಹೋಗು. ಲೋ ಪ್ರದಿ, ಭಯ ಆಗ್ತಾ ಇದೆ ಕಣೋ. ಏ ಏನು ಆಗಲ್ಲ, ಎದ್ದೋಗ್ಲಿ, ಅಲ್ಲಿ ಹೇಳ್ಬೇಕಾದ್ರೆ ಬಂದೇ ಬರುತ್ತೆ, ಹೋಗೋ. ಹಂಗಂತೀಯ? ಹ್ಞೂ ಕಣ, ಹೋಗೋ.
ಏ ಮಂಜ, ಕರಿಯದ್ ಕೇಳಿಸಲ್ವಾ? ಇನ್ನ ಏನ್ ಮಾಡ್ತಿದ್ಯಾ?
ಹಾ ಸರ್. ಮಂಜ ಬಾರಪ್ಪ, ಯಾಕೆ? ಹಾ ಮೇಡಮ್ ಬಂದೆ. ಇಲ್ಲಿ ಸೇರಿರುವಂತಹ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಮಹಾತ್ಮ ಗಾಂಧೀಜಿಯವರು. ಇವರು ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಮತ್ತು ಗಾಂಧೀಜಿಯವರು ಗಾಂಧೀಜಿಯವರು ತುಂಬ ಹೋರಾಟಗಳನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಇವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ ಗಾಂಧಿ. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮತ್ತು ದಂಡಯಾತ್ರೆಗಳನ್ನು ಮಾಡಿ ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಗಾಂಧೀಜಿಯವರು ಮತ್ತು ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಮತ್ತು ಮತ್ತು ಯಾರು, ವಲ್ಲಭಾಯಿ ಪಟೇಲ್ ಮತ್ತು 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 ಭಗತ್ ಸಿಂಗ್ ಇನ್ನು ಮುಂತಾದವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡಲು ತುಂಬ ಹೋರಾಟವನ್ನು ನಡೆಸಿದರು.
ನಾವು ಇಷ್ಟು ಸ್ವತಂತ್ರವಾಗಿ ಇರಲು ಕಾರಣ ಮಹಾತ್ಮ ಗಾಂಧೀಜಿಯವರು. ಅಯ್ಯೋ, ಮತ್ತೇನು ಟೀಚರ್ ಏನೇನೋ ಬರ್ಕೊಟ್ಟಿದ್ರು, ನಾನು ನೋಡಿದ್ರೆ ಏನೇನೋ ಹೇಳ್ತಾ ಇದ್ದೀನಿ. ಆಮೇಲೆ ಟೀಚರ್ ನನಗೆ ಬೈಯೋದಂತೂ ಗ್ಯಾರಂಟಿ.
ಏನಾಯ್ತು ಮಂಜ, ಹೇಳು, ಚೆನ್ನಾಗಿ ಹೇಳ್ತಾ ಇದೀಯಾ, ಹೇಳು.
ಟೀಚರ್ ಮರ್ತೋಯ್ತು ಟೀಚರ್.
ಸರಿ ಆಯ್ತು ಮಂಜ, ಪರವಾಗಿಲ್ಲ, ಧನ್ಯವಾದಗಳು ಅಂತ ಹೇಳ್ಬಿಟ್ಟು ಹೋಗು.
ಆಯಿತು ಮೇಡಮ್. ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ನನ್ನ ಈ ಪುಟ್ಟ ಭಾಷಣವನ್ನು ಕೇಳಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್. ಲೋ ಮಂಜ, ಚೆನ್ನಾಗಿ ಮಾಡ್ದಲ್ಲೋ? ಹೌದೇನು, ನನಗೆಲ್ಲ ಮರ್ತೋಗ್ಬಿಡ್ತು ಕಣೋ. ಟೀಚರ್ ಬರ್ಕೊಟ್ಟಿದ್ದೆ ಒಂದು, ನಾನಲ್ಲಿ ಹೇಳಿದ್ದೆ ಒಂದು. ನನಗೇನು ಬಾಯಲ್ಲಿ ಬರುತ್ತೋ ಸುಮ್ಮ ಅದನ್ನೇ ಹೇಳ್ಬಿಟ್ಟೆ ಕಣೋ. ಆದ್ರೂ ಚೆನ್ನಾಗೇ ಇತ್ತು ಬಿಡಲೇ.
ಚಿಕ್ಕದಾಗಿ ಚೊಕ್ಕದಾಗಿ ಭಾಷಣ ಮಾಡಿದಂತಹ ನಮ್ಮ ಮುದ್ದಿನ ಪುಟಾಣಿ ಮಂಜನಿಗೆ ಧನ್ಯವಾದಗಳು. ನಮ್ಮ ಮುಂದಿನ ಪುಟಾಣಿಗಳು ದೇಶಭಕ್ತಿ ಗೀತೆಯನ್ನು ಆಡಲು ಬರುತ್ತಿದ್ದಾರೆ, ದಿವ್ಯಾ ಮತ್ತೆ ಪಿಂಕಿ.
ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಭೇರಿ ಬಾರಿಸಿ ಬಾರಿಸಿ ಬಾರಿಸಿ. ಸಿಂಧು ಕಣಿವೆಯೊಡಲಿ ನಿಂದ ವೀರಗಾನ ಮೊಳಗಲಿ, ದೇಹ ರವಿಯ ಕಿರಣ ತರುಣರೆದೆಯ ಗುಡಿಯ ಬೆಳಗಲಿ. ಎದ್ದು ನಿಲ್ಲು ಭಾರತ ದಿವ್ಯ ಪ್ರಭೆಯ ಬೀರುತ್ತ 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 ಬೀರುತ್ತ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಭೇರಿ ಬಾರಿಸಿ ಬಾರಿಸಿ ಬಾರಿಸಿ. ಮನವಾಸಿರುಗೊಳಿಸುತ್ತಿಹಳು ಭಾವಗಂಗೆ ಅನುದಿನ, ಇಳೆಯ ಕೊಳೆಯ ತೊಳೆಯುತ್ತಿಹಳು ತಾಯಿ ಗಂಗೆ ಕ್ಷಣ ಕ್ಷಣ. ನೆಲವಿದೆಮ್ಮ ಪಾವನ ಎನಿತು ಧನ್ಯ ಜೀವನ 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 ಜೀವನ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂದು ವಿಜಯ ಭೇರಿ ಬಾರಿಸಿ ಬಾರಿಸಿ ಬಾರಿಸಿ.
ಧನ್ಯವಾದಗಳು.
ದೇಶಭಕ್ತಿ ಗೀತೆಯನ್ನು ಎಷ್ಟು ಸ್ವಚ್ಛಂದವಾಗಿ ಸುಂದರವಾಗಿ ಹಾಡಿದಂತಹ ನಮ್ಮ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ನಮ್ಮ ಮುಂದಿನ ವಿದ್ಯಾರ್ಥಿ ಪ್ರದೀಪನಿಂದ ದೇಶಭಕ್ತಿ ಗೀತೆ.
ಲೋ ಪ್ರದೀಪ, ನಿಂದು ಕಣೋ, ಚೆನ್ನಾಗಿ ಹೇಳೋ. ಹ್ಞೂ ಕಣೋ, ಚೆನ್ನಾಗಿ ಹೇಳ್ತೀನಿ.
ಪ್ರದೀಪ ಬಾ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನಾನು ಇವತ್ತು ದೇಶಭಕ್ತಿ ಗೀತೆಯನ್ನು ಹಾಡುತ್ತೇನೆ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲ ಗಿರಿಯಿಂದ, ಅಂದ ಚಂದದ ಬಾ ಸುಂದರ ಭಾರತ, ರನ್ನ ಪಂಪಾರು ಜನಿಸಿದ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಜೈ ಹಿಂದ್.
ಸುಂದರವಾದ ನಮ್ಮ ಬಾಪೂಜಿ ಬೆಳಗಿದ ಭಾರತವನ್ನು ವರ್ಣಿಸಿದಂತಹ ಪ್ರದೀಪನಿಗೆ ಧನ್ಯವಾದಗಳು. ನಮ್ಮ ಮುಂದಿನ ಪುಟಾಣಿ ಗಾಂಧೀಜಿಯ ವೇಷವನ್ನು ಧರಿಸಿದಂತಹ ನಮ್ಮ ತಿಮ್ಮನಿಂದ ಒಂದು ದೇಶಭಕ್ತಿ ಗೀತೆ.
ಲೋ ಪ್ರದೀಪ್, ತಿಮ್ಮ ದೇಶಭಕ್ತಿ ಗೀತೆ ಹೇಳ್ತಾನಂತೆ ಕಣೋ. ಹ್ಞೂ ಕಣೋ, ಅದ್ಯಾವಾಗ ಪ್ರಾಕ್ಟೀಸ್ ಮಾಡಿದ್ನೋ ಏನೋ, ನನ್ಗೆ ಹೇಳೇ ಇರಲಿಲ್ಲ ಅವನು.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಜೈ ಹಿಂದ್.
ವಂದೇ ಮಾತರಂ ದೇಶಭಕ್ತಿ ಗೀತೆಯನ್ನು ಹಾಡಿದಂತಹ ನಮ್ಮ ಮುದ್ದಿನ ಪುಟಾಣಿ ಗಾಂಧೀಜಿಗೆ ಧನ್ಯವಾದಗಳು. ಭೀಮಾ, ನೀನಲ್ಲೇ ಸೈಡಲ್ಲಿ ನಿಂತ್ಕೊಂಡಿರು, ನಿಂದು ಇನ್ನೊಂದು ಡ್ಯಾನ್ಸ್ ಇದೆ.
ಸರಿ ಮೇಡಮ್.
ನಮ್ಮ ಮುಂದಿನ ಕಾರ್ಯಕ್ರಮ ನೃತ್ಯ. ನೃತ್ಯವನ್ನು ಮಾಡಲು ಬರುತ್ತಿದ್ದಾರೆ ಪ್ರದೀಪ ಮಂಜ ಮತ್ತು ಸಂಗಡಿಗರು.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರನಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಪೀಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾವೀರ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ನೋಡಿ ಗೆಳೆಯರೇ, ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರಿಯಲಿದೆ ಮುಂದಿನ ಭಾಗದಲ್ಲಿ. ದಯವಿಟ್ಟು ಮರೆಯದೆ ನೋಡಿ. ಮತ್ತೆ ಮುಂದಿನ ಭಾಗದಲ್ಲಿ ಸಿಗ್ತೀವಿ. ಧನ್ಯವಾದಗಳು.